ಹಾಯ್ ಫ್ರೆಂಡ್ಸ್, ಮೊನ್ನೆ ಟೌನಿಗೆ ಹೋಗಿದ್ವು. ಸೊ ದೊಡ್ಡ ಮಗ ಹಾಸ್ಟ್ಲಿಗೆ ಹೋಗ್ತಾ ಇದ್ದಾನೆ. ಅವ್ನಿಗೆ ಏನೇನು ಬೇಕು ಐಟಮ್ಸ್ ಅಂತ ಲೀಸ್ಟ್ ಕೊಟ್ಟಿದ್ರು. ಸೊ ಆ ಲೀಸ್ಟ್ ಪ್ರಕಾರ ತಂದಿದ್ದೀವಿ. ಅವ್ನಿಗೆ ಏನೇನು ಬೇಕು ಹಾಸ್ಟ್ಲಲ್ಲಿ, ಅವ್ನು ಏನೇನು ಯೂಸ್ ಮಾಡ್ತಾನೆ, ನಾವು ಏನೇನು ತಂದಿದ್ದೀವಿ ಅಂತ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಬನ್ನಿ ಏನೇನು ಬೇಕು ಅಂತ ನೋಡೋಣ. ಸೊ ಮೊದಲು ಜಾಮಿಟ್ರಿ ಬಾಕ್ಸ್ ಬೇಕು ಅಂತ ಹೇಳ್ದ. ಅವ್ನು ಇಷ್ಟಪಟ್ಟು ಜಾಮಿಟ್ರಿ ಬಾಕ್ಸೇ ಕೊಟ್ಟಿದ್ದೀವಿ. ಅವ್ನು ಓದ್ತಾನೆ ಇಲ್ವೋ ಗೊತ್ತಿಲ್ಲ, ಬಟ್ ಅವ್ನು ಕೇಳಿದೆಲ್ಲ ಐಟಮ್ಸ್ ಕೊಡ್ಸಿದ್ದೀವಿ. ಜಾಮಿಟ್ರಿ ಬಾಕ್ಸ್. ಆಮೇಲೆ ಅವ್ರು ಹೇಳಿದರು ಇದು ಐರನ್ ಸ್ಕೇಲ್. ಸೊ ಅವರು ಕರ್ಚಿಪ್ ಹೇಳಿದ್ದಾರೆ, 12 ಕರ್ಚಿಪ್ ಹೇಳಿದ್ದಾರೆ. ಸೊ ನಾನು ಇದು ಇವನಿಗೆ, ಇದು ಚಿಕ್ಕ ಮಗನಿಗೆ, ಇಬ್ಬರಿಗೂ ಒಂದೊಂದು ಸೆಟ್ ತೊಗೊಬಂದೆ. 12 12 ಇದೆ. ಆಮೇಲೆ ರಫ್ ನೋಟ್ಗೆ ಅಂತ 2 ಬುಕ್ಸ್ ತೊಗೊಂಡಿದ್ದಾನೆ. ಎಲ್ಲ ಒಂದೊಂದು ಸೆಟ್ಟೇ ಬೇಕು ಅಂತ ಹೇಳಿದ್ದಾರೆ. ಸೊ ಪೆನ್ಸಿಲ್, ಇದು ಬ್ಲೂ ಪೆನ್ನು, ಇದು ಬ್ಲ್ಯಾಕ್ ಪೆನ್ನು, ಎಲ್ಲ ಒಂದೊಂದು ಸೆಟ್ಟಿದೆ. ಸೊ ಬಟ್ಟೆ ಉಜ್ಜೋ ಬ್ರಷು ಕೂಡ ಕೊಡೋಕ್ಕೆ ಹೇಳಿದ್ದಾರೆ. ಇನ್ನರ್ ವೇರ್ ತೊಳೆಯೋಕೆ ಏನೋ ಗೊತ್ತಿಲ್ಲ. ಕೋಮ್ ಇದು. ಅಂಬ್ರೆಲಾ ಅಲ್ಲಿ ಮೂಡುಬಿದ್ರೆಯಲ್ಲಿ ಸೇರಿಸಿರೋದ್ರಿಂದ ಮಳೆ ಬರುತ್ತೆ. ಸೊ ಅಂಬ್ರೆಲಾ ಇದು ಮೂಡುಬಿದ್ರೆಯಲ್ಲಿ ಸೇರಿಸಿರೋದ್ರಿಂದ ಅಲ್ಲಿ ಅವಾಗವಾಗ ಮಳೆ ಬರ್ತಾ ಇರುತ್ತೆ ಅಂದ್ಬಿಟ್ಟು ಅಂಬ್ರೆಲಾ ಕೊಡೋಕೆ ಹೇಳಿದ್ದಾರೆ. ಅಂಬ್ರೆಲಾ ತಂದಿದ್ದೀವಿ. ಎಲ್ಲ ನ್ಯೂ ಐಟಮ್ಸೇ ತಂದಿರೋದು. ಬ್ರಷ್ಷು, ಇದು ಮಯೂಜ ಬ್ರಷ್ಷು. ಸೊ ಇದು ಆಯಿಲ್ಲು ಅವನಿಗೆ, hair oil and toothpaste. So ಅವರು ಒಂದು ಡಜನ್ ಹೇಳಿದರು ಇನ್ನರ್ ವೇರು. ಆದರೆ ನಾವು ಮನೇಲಿ ಸ್ವಲ್ಪ ಫಸ್ಟು ಹಬ್ಬದಲ್ಲಿ ತಂದಿದ್ವಿ, ಯುಗಾದಿ ಹಬ್ಬದಲ್ಲಿ, ಅದೊಂದು ಸ್ವಲ್ಪ ಇತ್ತು, ಅದಕ್ಕೆ ಇಷ್ಟು ತೊಗೊಬಂದಿದ್ದೀವಿ. ಇದು ಈ ಸೈಡ್ ಇರಲಿ. ಬ್ಲ್ಯಾಕ್ ಬೆಲ್ಟ್ ಹೇಳಿದರು, ಅದನ್ನು ತೊಗೊಬಂದಿದ್ದೀವಿ. ಇದು ಸೋಪಿನ ಬಾಕ್ಸು. ಇದು ಸೋಪಿನ ಬಾಕ್ಸು ಅವ್ನು ಕೇಳಿದ್ದೆ ತೊಗೊಬಂದಾನೆ, ಈ ಥರ ಇದ್ದರೆ ಅವ್ನಿಗೆ ಇಷ್ಟ ಅಂತ ಹೇಳ್ದ. ಸೊ ಅದಕ್ಕೆ ಸೋಪಿನ ಬಾಕ್ಸು. ಇಲ್ಲಿ ಬಟ್ಟೆ ಅವನಿಗೆ ಅರ್ಧ ಡಜನ್ ಹೇಳಿದರು ಡೈಲಿ ವೇರ್ಗೆ ಟೀ ಶರ್ಟ. 1 2 3 4 5 ಒಳಗಡೆ ಒಂದಿದೆ. ಸೊ 6 ಟೀ ಶರ್ಟ್ ತೊಗೊಂಡು ಬಂದಿದ್ದೀವಿ ಹೇಳಿದರು, ಆದರೆ ನಾವು 3 ತೊಗೊಬಂದಿದ್ದೀನಿ. ಇದನ್ನೆಲ್ಲ ವಾಶ್ ಮಾಡಿ ಕೊಟ್ಟು ಕಳಿಸ್ಬೇಕು, ಹೀಗೆ ಕೊಡಬಾರ್ದು. ಇದನ್ನು ವಾಶ್ ಮಾಡಬೇಕು ಇವತ್ತು, ತೋರಿಸ್ಬಿಟ್ಟು ವಾಶ್ ಮಾಡೋಣ ಅಂತ ಇಟ್ಟಿದ್ದೀನಿ. ಇಲ್ಲಿ 6 ಪೀಸು ನ್ಯಾಪ್ಕಿನ್ ಹೇಳಿದರು. 1 2 3 4 5 6, ಕರೆಕ್ಟಾಗಿ 6 ಪೀಸ್ ತೊಗೊಬಂದಿವಿ ನ್ಯಾಪ್ಕಿನ್. ಇದು ಹ್ಯಾಂಡ್ ವಾಶ್ಗೆ, ಮನೆ ಏನಾದರೂ ಬೆವ್ತಾಗ ಮುಖ ಒರೆಸ್ಕೊಳ್ಳೋಕೆ ಎಲ್ಲಕ್ಕೂ ಅಂತ ಹೇಳಿದ್ದಾರೆ. ಸ್ವಲ್ಪ ದೊಡ್ಡದಾಗಿರೋದು ತೊಗೊಬಂದೀನಿ. ಸೊ ಇದು ಬೆಡ್ಶೀಟು, ಬೆಡ್ಶೀಟ್ಗೆ ಪಿಲ್ಲೋ ಕವರು. ಸೊ ಬೆಡ್ಶೀಟ್ ಅವ್ರು ಅಲ್ಲಿ ಒಂದು ಸಿಂಗಲ್ ಕೊಡ್ತಾರೆ, ನಾವು ಮನೆಯಿಂದ ಒಂದು ಬೇಕಾದರೆ ಕೊಡಿ ಅಂತ ಹೇಳಿದ್ರು. ಸೊ ಏಕೆಂದರೆ ಅದು 3 days weekly one time change ಮಾಡೋದ್ರಿಂದ ಬೇಕಾಗುತ್ತೆ ಅಂದ್ಬಿಟ್ಟು ಒಂದು single cot bedsheet, 2 pillow cover ತೊಗೊಬಂದ್ವಿ.
ಸೊ ಇವಾಗೆಲ್ಲ ಏನೋ ಈ ಥರ ಸ್ವೆಟ್ರ್ ಹಾಕೋತಾರೆ ಮಕ್ಳುಗಳು, ಅಂದರೆ ಸ್ವೆಟ್ರ್ ಥರ ಇರೋ ಟೀ ಶರ್ಟ್ ಅಂತ ಇದು. ನಮಗಂತೂ ಗೊತ್ತಿರಲಿಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ಅವನು ಚಿಕ್ಕ ಮಗನೂ ಒಂದು ಸೆಟ್ ತೊಗೊಂಡು ಚೆನ್ನಾಗಿದೆ ಅಂತ ಇವನು ನನಗೆ ಬೇಕು ಅಂತ ಹಠ ಮಾಡ್ದ. ಅದಕ್ಕೆ ಇವನಿಗೂ ಒಂದು ತೊಗೊಬಂದಿವಿ ಅಲ್ಲಿ ಡೈಲಿ ವೇರ್ಗಿದು. ಸೊ ಇದು ಫಾರ್ಮಲ್ ಡ್ರೆಸ್ ಒಂದು ಸೆಟ್ಟು. ಇದು ಅರ್ಜುನ್ಗೆ ಸೇಮ್, ಇಬ್ರಿಗೂ ಒಂದೇ ಕಲರ್ ಅಂತ ಅರ್ಜುನ್ಗೂ ತಂದಿವಿ. ಇನ್ನು ಆದಿಗೂ ಸೇಮ್, ಇಬ್ರಿಗೂ ಒಂದೇ ಕಲರು. ಇವಾಗ ಇಲ್ಲಿ ಇದು ಫಾರ್ಮಲ್ ಶರ್ಟ್ಸು ಹೋಗ್ಬರ್ತಕ್ಕೆ. ಸೊ ಇದು ಕಲರ್ ಚೆನ್ನಾಗಿದೆ ಅಂತ ಈ ಥರ ಒಂದು ಟವಲ್ ತೊಗೊಂಡ್ಬಂದು ಡೈಲಿ ವೇರ್ಗಿರಲಿ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ನಂಬಲ್ಲ ನೀವು ಹೇಳಿದ್ರೆ, ಇವು ಒಂದೊಂದು 1000 ರೂಪಾಯಿ ಒಂದೊಂದು ಚಡ್ಡಿ. ಮೈಸೂರಿಗೆ ಹೋಗಿದ್ದೋ, ಮೈಸೂರು ಮಾಲಲ್ಲಿ ತೊಗೊಬಂದಿದ್ದೀವಿ. ಸೊ ಇಲ್ಲಿ ನೋಡಿ, ಇಲ್ಲಿ ಒಂದೊಂದು 700 700, ಒಂದು 600. ಆದರೆ ಇದು ಮಾತ್ರ 1000 ರುಪಿ. ಆಗಲೇ ಒನ್ ಡೇ ಯೂಸ್ ಮಾಡಿದ್ದಾನೆ ಇದನ್ನು. ಸೊ ಇದು ಮಾತ್ರ 1000 ರುಪಿನೇ ಇತ್ತು ಅಲ್ಲಿ ಬಿಲ್ಲು. ಇದು ಇವೆರಡೂ ಒಂದು 700, ಒಂದು 600 ಆಫರ್ ಇತ್ತು. ಅಂದರೆ 10% 50% ಆಫರ್ ಅಂತ ಹೇಳಿ ಅಂದ್ಬಿಟ್ಟು ತೊಗೊಂಡು ಬಂದರು. ಡೈಲಿ ವೇರ್ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಸ್ವಲ್ಪ ಅಫಿಷಿಯಲಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಇದನ್ನು ತೊಗೊಂಡು ಬಂದಿದ್ದೀವಿ ಇಷ್ಟು. ಸೊ ಇದು ಮನೆ ಯೂಸ್ಗೆ ಅಂತ ಒಂದು ಬೆಡ್ಶೀಟ್ ತೊಗೊಂಡು ಬಂದಿದ್ದೀನಿ ಫ್ರೆಂಡ್. ಯಾಕೆಂದರೆ ಅಲ್ಲಿ ಸ್ವಲ್ಪ ಸೆಕೆ ಇರುತ್ತೆ, ಸೆಕೆ ಇದ್ದಾಗ ಅವನಿಗೆ ಹೊಚ್ಕೊಳ್ಳೋಕ್ಕೆ ಉಲ್ಲನ್ ಬೆಡ್ಶೀಟ್ ಆಗಲ್ಲ. ಸೆಕೆನಲ್ಲಿ ಕಾಟನ್ ಬೆಡ್ಶೀಟ್ ಮಂದಾಗಿ ಚೆನ್ನಾಗಿದೆ ಇದು. ಸೊ ಇದು ನಾನು ಹೊಚ್ಕೋಬೋದು, ಅದಕ್ಕೋಸ್ಕರ ಇದೊಂದು ತೊಗೊಂಡು ಬಂದೆ. ಸೊ ಫ್ರೆಂಡ್ಸ್, ಇಷ್ಟು ಹೊಂಚಿದ್ದೀವಿ, ಇನ್ನೂ ಹೊಂಚ್ಬೇಕು. ಇನ್ನೂ ಜುಬ್ಬಾ ಪೈಜಾಮ್ ಹೇಳಿದ್ದಾರೆ ವೈಟು ಆ್ಯಂಡ್ ಫಾರ್ಮಲ್ ಡ್ರೆಸ್ಸು 6 ಏನೋ ಹೇಳಿದ್ದಾರೆ. ಬಟ್ ನಾವು 2 ಅಷ್ಟೇ ತೊಗೊಬಂದಿರೋದ್ರಿಂದ ಇನ್ನೂ ತರಬೇಕಾಗುತ್ತೆ. ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಈವ್ನಿಂಗು. ವೈಟು ಜುಬ್ಬಾ ಪೈಜಾಮ್ ಮತ್ತು ಫಾರ್ಮಲ್ ಡ್ರೆಸ್ ಒಂದು 2 ಡ್ರೆಸ್ಸು, ಫಾರ್ಮಲ್ ಶೂ ಹೇಳಿದ್ದಾರೆ. ನಮ್ಮ ಹತ್ರ ಡೈಲಿ ವೇರ್ ಶೂ ಇದೆ ಬ್ಲ್ಯಾಕು, ಫಾರ್ಮಲ್ ಶೂವೇ ಬೇಕು ಅಂತ ಹೇಳಿದ್ದಾರೆ. ಅದೇನು ಅಂತ ಅಲ್ಲಿಗೆ ಹೋಗಿ ವಿಚಾರಿಸ್ಬಿಟ್ಟು ಆಮೇಲೆ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಫ್ರೆಂಡ್ಸ್, ಇಷ್ಟನ್ನ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀವಿ, ಇನ್ನೂ ಪರ್ಚೇಸ್ ಮಾಡಬೇಕು. ಅದನ್ನು ಸಂಜೆ ಹೋಗಿ ಮಾಡ್ಕೊಂಡು ಬರ್ತೀವಿ. ಸರಿ, ಓಕೆ ಫ್ರೆಂಡ್ಸ್, ಬಾಯ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸುಮ್ಮನೆ ನೋಡಬೇಡಿ, ಲೈಕ್ ಮಾಡಿ, ವಿಡಿಯೋ ನೋಡಿ. ಇಷ್ಟು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀವಿ. ನೆಕ್ಸ್ಟು ಈವ್ನಿಂಗ್ ಮತ್ತೆ ಹೋಗಿ ಪರ್ಚೇಸ್ ಮಾಡಬೇಕು. Okay friends, bye.